ನಮಸ್ಕಾರ ದೇವರು ಎಲ್ಲರಿಗೂ, welcome back to the Benki Gamer ಚಾನಲ್ಗೆ. ಗುರು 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 ಗುರು, ಏನ್ ಗುರು ಹೋದ್ರೆ ಅತ್ಲಾಗೆ ಹೋಗ್ಬಿಡ್ತೀಯಾ, ಬಂದ್ಬಿಟ್ರೆ ಇತ್ಲಾಗೆ ಬಂದ್ಬಿಡ್ತೀಯಾ ಅಂತ ಕೇಳ್ಬೋದು ಗುರು. ಗುರು ನಾನು ಸ್ವಲ್ಪ ಬ್ಯುಸಿ ಇದ್ನಪ್ಪ, ಎಲ್ಲರೂ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ಇನ್ಮೇಲಿಂದ ವಿಡಿಯೋನ ಶುರು ಮಾಡ್ಬಿಡುವಣ. ಏನಿಲ್ಲ ಗುರು, ಅಂತಿಮವಾಗಿ ಎಲ್ಲ ಮುಗಿಸ್ಕೊಂಡ್ ಬಂದೀನಿ. ಬಟ್ ಇನ್ನು ಸ್ವಲ್ಪ ದಿನದಲ್ಲಿ ಮತ್ತೆ ಎಕ್ಸಾಮ್ಸ್ ಇದಾವೆ. ಎಕ್ಸಾಮ್ಸಿಗಂತೂ ನಾನು ರಜಾ ಅಂದ್ರೆ ಇದ್ರಲ್ಲಿ ಯೂಟ್ಯೂಬ್ಗೆ ರಜಾ ಹಾಕಲ್ವಾ, ಸರಿನಾ? ಓಕೆನಾ? ಅವಾಗಲೂ ವಿಡಿಯೋ ಮಾಡ್ತೀನಿ, ಯಾಕಂತಂದ್ರೆ 2-3 ದಿನ ಗ್ಯಾಪ್ ಇರುತ್ತೆ. ಹಂಗಾಗಿ ಒಂದು ವಿಡಿಯೋ ನಾನು ಮಾಡೇ ಮಾಡ್ತೀನಿ. 2-3 ದಿನದಲ್ಲಿ 2 ವಿಡಿಯೋ ಮಾಡಿದ್ರೆ ಸಾಕು ನನಗೆ. ಒಂದ್ ದಿನಕ್ಕೆ ಒಂದು ವಿಡಿಯೋ ನಾನು ಹಾಕಿ ಹಾಕ್ತೀನಿ ಗುರು, ಸರಿನಾ? ಬಿಡಿ, ಅದಿರ್ಲಿ. ಇನ್ನು ಮುಂದಿನ ಮಾತು ನೋಡುವ. ಫಸ್ಟ್ ಈಗಿನ ವಿಚಾರನ ಹೇಳು ಗುರು. ಫಸ್ಟು ಇವತ್ತು ಏನ್ ಟಾಪಿಕ್ ನಾ ಬಂದಿ ಅಂತ ಕೇಳ್ಬೋದು. ಫುಲ್ ಎಕ್ಸೈಟ್ಮೆಂಟ್ ಆಗಿರ್ತಕ್ಕಂಥ ಒಂದು ಮ್ಯಾಪ್ ಮಾಡ್ದ ಬಂದಿನಿ ಗುರು. ಈ ಪ್ಲಾಜಾ ಗೇಮಿಂಗ್ನವರು ನಮ್ ಕರ್ನಾಟಕ ಅನ್ನೋದನ್ನ ಅದಕ್ಕೆ ಏನದು ಸ್ಪೆಲ್ಲಿಂಗ್ನೇ ಎತ್ತಾಕ್ಬಿಟ್ಟವ್ರು ಗುರು. ಏನಾದ್ರು ಒಂದು ಆ ಅಕ್ಷರನೇ ಬಿಟ್ಟು ಹೋಗ್ಬಿಟ್ಟೈತೆ. ಆದ್ರೂ ಇರ್ಲಿ, ಅಡ್ಜಸ್ಟ್ ಮಾಡ್ಕೊಳ್ಳುವ. ಕರ್ನಾಟಕ ಅಂತ ಒಂದು ಪದನ ಯೂಸ್ ಮಾಡಿದಾರಲ್ಲ, ಹಂಗಾಗಿ ಖುಷಿ ಆಯ್ತೈತೆ ಗುರು. ಅದಕ್ಕೋಸ್ಕರ ಅವ್ರು ಕರ್ನಾಟಕ ಅಂತ ಹೇಳಿ ಒಂದು ಮ್ಯಾಪ್ ಮೋಡ್ನ ಕ್ರಿಯೇಟ್ ಮಾಡಿದಾರೆ. ಕರ್ನಾಟಕದ್ದು ಒಂದು ಆಫ್ ರೋಡ್ ಮ್ಯಾಪ್ ಗುರು, ಫುಲ್ಲಿ ಆಫ್ ರೋಡ್ ಗುರು. ಇದ್ರಲ್ಲಿ ನೋಡಿದ್ರೆ ಗಾಡಿ ಒಂದ್ ಸೈಡಿಗೆ ಎಡಗಡೆಗೆ ಹಂಗೇ ವಾಲ್ಕೊಂಡು ಹೋಯ್ತಾ ಇರುತ್ತೆ ಗುರು. ಆ ರೇಂಜ್ ಫೀಲ್ ಐತೆ ಗುರು. ಅದ್ರಲ್ಲೂ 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 ಇಂಟೀರಿಯರ್ ಕುತ್ಕೊಂಡು ಹೊಡೆದ್ರೆ ಮಜಾ ಬೇರೆ ಲೆವೆಲ್ಗೆ ಇರುತ್ತೆ ಗುರು. ಮಜಾ ಗುರು, ಅದು ಮಜಾ ಅಲ್ಲ, ಸರಿನಾ? ಓಕೆ, ನೋಡ್ತಿರ್ಬೋದು ಗೈಸ್ ಹೆಂಗಿದೆ ಅಂತ ಮ್ಯಾಪ್. ಮ್ಯಾಪ್ ಅಲ್ಲಿ ಮಾತ್ರ ಫುಲ್ ಅಪ್ಪು ತಿರುವು ಎಲ್ಲ ಇದಾವ್ ಗುರು. ನೀವಂತೂ ಮಿಸ್ ಮಾಡ್ಕೊಳಂಗಿಲ್ಲ. ಯಾರನ್ನ ಮಿಸ್ ಮಾಡ್ಕೊಂಡ್ರೆ ಅವ್ರಿಗೂ ಸಮೇತ ವಿಡಿಯೋನ ಶೇರ್ ಮಾಡ್ಬಿಡಿ ಗುರು. ಒಂದ್ ಸ್ವಲ್ಪ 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 ಗ್ಯಾಪ್ ಕೊಡು ಇಲ್ಲಿ, ಒಂದೇ ಒಂದ್ ನಿಮಿಷ ಗುರು. ಏನಿಲ್ಲ, ಯಾರ್ಯಾರು ಫಸ್ಟ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ. ಫಸ್ಟ್ ಪಕ್ಕದಲ್ಲಿ ಬೆಲ್ ಐಕನ್ ಅನ್ನು ಒತ್ತಿ ಬಿಡಿ. ಹಂಗೆ ಮೇಲ್ಗಡೆ ಈ ವಿಡಿಯೋಗೆ ಲೈಕ್ ಅನ್ನ ಒತ್ತಿ ಬಿಡ್ಬೇಕು. ಲೈಕ್ ಒತ್ತಿದ್ರೆ ಬೇಗ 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 ಶೇರ್ ಆಗುತ್ತೆ. ಯಾಕಂದ್ರೆ ಇಷ್ಟು ನಾವು ವಿಡಿಯೋ ಮಾಡಿಲ್ಲ, ಅದಕ್ಕೋಸ್ಕರ ಎಲ್ಲ ನಿಮ್ ಕೈಯಲ್ಲುಂಟು. ಬೇಗ ಬೇಗ ಶೇರ್ ಮಾಡಿ, ಬೇಗ ಬೇಗ ಲೈಕ್ ಹಾಕಿ. ಒಂದು 10 ಲೈಕ್ ಅಂತೂ ಮುಗಿಸ್ಬಿಡಿ. 10 ಲೈಕ್ ಒಂದು 100 ಅಂತೂ ವ್ಯೂಸ್ ಹೊಡೆದೇ ಹೊಡೆಯುತ್ತೆ ಅಂತ ಗೊತ್ತು ಗುರು. ಸಾಕು, ಜಾಸ್ತಿ ಎಲ್ಲ ಟಾರ್ಗೆಟ್ ಬೇಕಾಗಿಲ್ಲ ಗುರು. ನೋಡ್ತಾ ಇರ್ಬೋದು, ಏನೋ ಮಾಡ್ತದಿಯಲ್ಲ ಮಾರಾಯ ನೀನು ಮಂಕಿ ತರ ಅಂತ ಕೇಳ್ಬೋದು ಗುರು. ಏನಿಲ್ಲ, ಮಂಕಿ ತರ ಅಲ್ಲ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ. ನಿಮ್ಗೆಲ್ಲ ಫೋಟೋಗಳು ಬೇಕಲ್ವಾ, ಇನ್ಸ್ಟಾದಲ್ಲೆಲ್ಲ ಪೋಸ್ಟ್ ಮಾಡ್ಬೇಕಲ್ವ ಗುರು, ಅದಕ್ಕೋಸ್ಕರ ಪೋಸ್ಟಿಂಗಿಗೋಸ್ಕರ ಯೂಸ್ ಆಗುತ್ತೆ ಅಂತೇಳಿ ಅಲ್ಲೊಂದು ಅಲ್ಲೊಂದು ಫೋಟೋ ತೆಗ್ದೀನಿ. ಒಂದ್ ಹತ್ರ ಹೋಗಿ ಕ್ರ್ಯಾಶ್ ಮಾಡ್ಕೊಂಡ್ಬಿಟ್ಟಿನಿ, ಎಲ್ಲ ಕ್ರ್ಯಾಶ್ ಎಲ್ಲ ಮಾಡಿ ಹೆವಿಯಾಗಿ ಎಲ್ಲ ಫೋಟೋಗಳೆಲ್ಲ ತೆಗ್ದೀನಿ ಗುರು. ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ, ಹೆಂಗ್ ಹಾಕೋಣ ಅಂತ ಎಲ್ಲ ಫುಲ್ ವಿಡಿಯೋ ಇರುತ್ತೆ ಗುರು. ಈ ವಿಡಿಯೋದಲ್ಲಿ ಫುಲ್ ಅದನ್ನ ಹೇಳದೆ ಒಂದು 7 ನಿಮಿಷ ವಿಡಿಯೋ ಆಗ್ಬಿಟ್ಟೈತೆ ಗುರು. ಯಾಕಂದ್ರೆ ಬಹಳ ರಿಸ್ಕಿ ಆಗಿರುತ್ತೆ ಡೌನ್ಲೋಡ್ ಮಾಡೋದು, ಸರಿನಾ ಗುರು? ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಪ್ಲಾಜಾ ಗೇಮ್ನವ್ರದ್ದು ಕರ್ನಾಟಕ ಮ್ಯಾಪ್ ಅಂತಾನೆ ಹಾಕಿರ್ತೀನಿ ಗುರು. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಏನಿಲ್ಲ ಕಣಣ್ಣ, ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ ಯೂಟ್ಯೂಬ್ ಅಲ್ಲಿ. ಹಿಂಗ್ ಓಪನ್ ಆದ್ಮೇಲೆ ಏನ್ ಮಾಡ್ಬೇಕಣ ಅಂತ ಕೇಳಿದ್ರೆ ಅಲ್ಲಿ ಮೇಲ್ಗಡೆ ಟೈಟಲ್ ಬರ್ತಾರಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಈ ರೀತಿ ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತಪ್ಪ. ಡಿಸ್ಕ್ರಿಪ್ಷನ್ ಅಲ್ಲಿ ಅವ್ರು ಏನ್ ತಲೆನೋವೇ ಬೇಡ ಗುರು, ನೀನ್ ಬೇಗ ಡೌನ್ಲೋಡ್ ಮಾಡ್ಕೆ ಅಂತ ಹೇಳಿ ಮೇಲ್ಗಡೆ ಲಿಂಕ್ ಕೊಟ್ಬಿಟ್ಟವ್ರೆ. ಆ ಲಿಂಕ್ ಅಲ್ಲಿ ಕ್ಲಿಕ್ ಮಾಡಿದ್ರೆ ಅದ್ಭುತಗಳೆಲ್ಲ ಬರ್ತಾವ ಹೋಗ್ತಾವ ಗುರು. ನನ್ಗಂತೂ ತಲೆನೇ ಕೆಟ್ಟೋಗ್ಬಿಟ್ಟಿತ್ ಮಾರಾಯ. ಯಾಕಂತಂದ್ರೆ ಏಟೋ ವರ್ಷದ ಹಿಂದೆ ತನಕ ವೆಯ್ಟ್ ಮಾಡ್ತೀವಲ್ಲ, ಆ ಥರ ಆಗೋಗಿತ್ತು ಮಾರಾಯ. ನೋಡಿ, ಲಿಂಕ್ ಓಪನ್ ಆಗೋದಕ್ಕೆ ಏಟೋ ಹೊತ್ತು ಮಾಡ್ಬಿಡುತ್ತೆ. ಬಟ್ ಆದ್ರೂ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಅಡ್ವರ್ಟೈಸ್ಮೆಂಟ್ಸ್ ಮಾತ್ರ ಕಿತ್ಕೊಂಡ್ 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 ಬರ್ತಾವೆ ಗುರು, ಸ್ವಲ್ಪ ಹುಷಾರಾಗಿರ್ಬೇಕಷ್ಟೇ, ಸರಿನಾ ಗೈಸ್? ನೋಡ್ತಾ ಇರ್ಬೋದು, ಈಗ ಅಡ್ವರ್ಟೈಸ್ ಬಂದೈತೆ. ಏನ್ ಮಾಡ್ಬೇಕಣ್ಣ, ಏನ್ ಮಾಡ್ಬೇಕು ಅಂತೆಲ್ಲ ಕೇಳ್ತಿರ್ಬೋದು. ಜಾಸ್ತಿ ಅಂತ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಹೆಂಗೈತೆ ಹಂಗೆ ಬಿಟ್ಬಿಟ್ರಿ. ಒಂದು 5-10 ಸೆಕೆಂಡ್ ಆಟೋಮೆಟಿಕ್ ಆಗಿ ಬರುತ್ತೆ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಕೆಂಪು ಬಣ್ಣದಲ್ಲಿ ವೆರಿಫೈ ಅಂತ ಒಂದು ಆಪ್ಷನ್ ಕಾಣಿಸ್ತಾ ಉಂಟು ನಿಮಗೆ. ಅದು ನನಗೂ ಕಾಣಿಸ್ತೈತೆ, ಅದಕ್ಕೆ ನಿಮಗೆ ಹೇಳಿದ್ದೀನಿ. ಅದ್ರ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿರಿ, ಈ ರೀತಿ ಕೇಳ್ತಾರೆ ನೋಡ್ಬೋದು. ಇಲ್ಲಿ ಏನೋ ಕೊಟ್ಟಿದ್ದಾರೆ ಓಪನ್ ಅಂದ್ರೆ ಕೆಳಗಡೆ ಸ್ವಲ್ಪ ಎಳೆದ್ಬಿಟ್ರೆ ಅಲ್ಲಿ ಕೆಳಗೆ ನಿಮಗೆ ಇರುತ್ತೆ ಓಪನ್ ಅಂತ ಕಂಟಿನ್ಯೂ ಅಂತ ಒಂದು ಎರಡು ಪದಗಳು ಕೊಟ್ಟಿರ್ತೀನಿ, ಅದನ್ನ ಒತ್ತಾಯ ಅಂತ ಹೇಳಿದವರು ಪ್ಲಾಜಾ ಗೇಮ್ನವರು. ನೋಡ್ತಾ ಇರ್ಬೋದು ಗುರು, ಇಲ್ಲಿ ಇದೆ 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 ಓಪನ್ ಅಂಡ್ ಕಂಟಿನ್ಯೂ. ಅದ್ರ ಮೇಲೆ ಕ್ಲಿಕ್ ಮಾಡಿದೆ ಗುರು, ಇದೇ ಗುರು ಮತ್ತೊಂದು ಅಡ್ವರ್ಟೈಸ್ಮೆಂಟ್ ಅಂತ ಅನ್ಕೊಂಡೆ. ಅಷ್ಟರಲ್ಲಿ ನೆಕ್ಸ್ಟ್ ಲಿಂಕಿಗೆ ಬಂದ್ಬಿಡುತ್ತೆ ಗುರು. ಆ ಅಡ್ವರ್ಟೈಸ್ಮೆಂಟ್ನ ಕ್ಲಿಕ್ ಮಾಡಿ ಕ್ಯಾನ್ಸಲ್ ಮಾಡಿ, ಸರಿನಾ? ಕ್ಯಾನ್ಸಲ್ ಮಾಡಿ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಓಪನ್ ಆದ್ಮೇಲೆ ಈ ರೀತಿ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಬರುತ್ತೆ. ಸ್ವಲ್ಪ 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 ಶಾಂತಿ ರೀತಿಯಲ್ಲಿ ಇರಬೇಕು, ಯಾಕಂದ್ರೆ ಕರ್ನಾಟಕ ಮ್ಯಾಪ್ ಅಲ್ವಾ, ಭಾಳ ಖುಷಿಯಾಗಿರುತ್ತೆ, ಎಕ್ಸೈಟ್ಮೆಂಟ್ ಆಗಿರುತ್ತೆ. ಯಾಕಂದ್ರೆ ಎಲ್ಲರೂ ನೋಡ್ತಾ ಇರ್ಬೋದು, ನಾನಂತೂ ಫುಲ್ ಎಕ್ಸೈಟ್ಮೆಂಟ್ ಆಗಿ ಆಡ್ತಾ ಇದ್ದೀನಿ ಗುರು. ಮ್ಯಾಪ್ ಮಾಡಿ ಮಾತ್ರ ಚಿಂದಿ ಚಿಂದಿ ಆಗೈತೆ. ಯಾರು ಫಸ್ಟ್ ಎಂಡ್ ನಾನು ನೋಡಿರ್ತೀರಾ ಅವ್ರು ನನಗೆ ಕಮೆಂಟ್ ಹಾಕಿ ನೋಡುವ, ಸರಿನಾ? ಅಡ್ವರ್ಟೈಸ್ಮೆಂಟ್ ಅಂತೂ ಹೋಯ್ತು ಗುರು. ಈಗ ಟೈಮಿಂಗ್ಸ್ ಮುಗಿತಾ ಇಲ್ವಾ ಅಂತ ನನಗೆ ಗೊತ್ತೇ ಆಗ್ಲಿಲ್ವಾ, ಏನ್ ಮಾಡುವುದು ಅಂತ ನೋಡಿದೆ. ಇಲ್ಲಿ 0 ಸೆಕೆಂಡ್ಸ್ ಆಗಿತ್ತು. ಓ ಇದೇ ಇದೆ ಇಲ್ಲೂ ಇದೆ ಅಂತ ಅನ್ಕೊಂಡೆ ಗುರು. ಕೆಳಗಡೆ ಸ್ವಲ್ಪ ಹೇಳ್ದೆ, ಇಲ್ಲಿ ಹಸಿರು ಬಣ್ಣದಾಗೆ ಒಂದು ಜನರೇಟ್ ಲಿಂಕ್ ಅಂತ ಇತ್ತು ಗುರು, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಸರಿನಾ ಗೈಸ್? ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮಾತ್ರ ಪಕ್ಕ ಡೌನ್ಲೋಡ್ ಆಗುತ್ತೆ. ನೆಕ್ಸ್ಟ್ ಲೆಜೆಂಡರಿಯಾಗಿ ಒಂದು ಲಿಂಕ್ ಓಪನ್ ಆಗುತ್ತೆ, ಸರಿನಾ? ಇಲ್ಲೇ ತೋರಿಸ್ತಿರ್ಬೋದು, ನೋಡ್ತಿದ್ದೀರಲ್ವಾ, ಇಲ್ಲಿ ಕಂಟಿನ್ಯೂ ಅಂತ ಒಂದು ಆಪ್ಷನ್ ಇದೆ ಕೆಳಗಡೆ. ಅದೇ ನೀಲಿ ಬಣ್ಣದಾಗ ಹಸಿರು ಬಣ್ಣದಾಗ ಏನು ಗೊತ್ತಾಗ್ತಿಲ್ಲ ನನಗಂತೂ, ಫುಲ್ ಏನದು ಎದು ಆತದು ಭಾಳ ಅರುವು ಆಗ್ಬಿಟ್ಟಿದೆ ಗುರು, ಅದೇ ಮರು ಮರು, ಸರಿನಾ? ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಒಂದು ಅಡ್ವರ್ಟೈಸ್ಮೆಂಟ್ ಎಲ್ಲ ಬರುತ್ತೆ. ವೆಯ್ಟ್ ಮಾಡಬೇಕಾಗುತ್ತೆ ಮಾರಾಯ. ಆದ್ರೂ ವೆಯ್ಟ್ ಮಾಡ್ತಾ ಇದೀನಿ, ವೆಯ್ಟ್ ಮಾಡ್ತಾ ಇದೀನಿ. ನಮ್ಮ ತಾಳ್ಮೆನ ಭಾಳ ಪರೀಕ್ಷೆ ಮಾಡ್ತಾವ್ರ ಗುರು, ಪರೀಕ್ಷೆ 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 ಮಾಡ್ತಾವ್ರ ಗುರು. ಯಾಕಂತಂದ್ರೆ ಈ ಪ್ಲಾಜಾ ಗೇಮ್ನವರಿಗೆ ಭಾಳ ತಲೆ ಕೆಟ್ಬಿಟ್ಟಿದೆ, ನಮಗಂತೂ ನಮಗೆ ತಲೆ ಕೆಟ್ಟಿದೆ ಅವ್ರಿಗೆಲ್ಲ. ಯಾಕಂದ್ರೆ ಇಷ್ಟು ಹೊತ್ತಿ ತನಕ ಕಾಯ್ಬೇಕಲ್ವಾ ಈ ಲಿಂಕಿಗೆ. ಈ ಎರಡು ಲಿಂಕಿಗೆ ಮೊದಲು ಅವ್ರು ಎರಡು ಸಬ್ಸ್ಕ್ರೈಬ್ ಮಾಡ್ರಿ ಅಂದ್ರೆ ಮಾಡೇ ಮಾಡ್ಬಿಡ್ಬಾರ ನಮ್ಮ ಹುಡುಗರು, ಸರಿನಾ? ಓಕೆ, ಹೆಂಗ ಲಿಂಕ್ ಏನದು ಅಡ್ವರ್ಟೈಸ್ ಹೋಯ್ತು. ಇಲ್ಲಿ ನೋಡ್ತಿರ್ಬೋದು, ಇಲ್ಲೊಂದು ಐತೆ ಜನರೇಟ್ ಲಿಂಕ್ ಏನೋ ಇದೆ ಗುರು, ನನಗಂತೂ ಗೊತ್ತಾಗ್ತಿಲ್ಲ, ಜನರೇಟ್ ಲಿಂಕ್ ಅನ್ಸುತ್ತೆ, ನನಗೆ ಕ್ಲೀನಾಗಿ ಕಾಣಿಸ್ತಿಲ್ಲ, ದೊಡ್ಡ ಸ್ಕ್ರೀನಲ್ಲಿ ನೋಡ್ಕೊಂಡು ವೀಡಿಯೋ ಮಾಡ್ತಾ ಉಂಟು, ಸರಿನಾ? ಅದ್ರ ಮೇಲೆ ಕ್ಲಿಕ್ ಮಾಡಿರಿ ನೆಕ್ಸ್ಟ್ ಪೇಜ್ಗೆ ಒಂದು ರೀಡೈರೆಕ್ಟ್ ಆಗುತ್ತೆ. ಅಲ್ಲಿ ಎಲ್ಲೇ ಏನೋ ಟೈಮಿಂಗ್ ಗೀಮಿಂಗ್ ಓಡ್ತಿರುತ್ತೆ, ಕ್ಲೀನಾಗಿ ಹುಡುಕ್ಬೇಕಾಗುತ್ತೆ. ನನಗಂತೂ ಸಿಗಲೇ ಇಲ್ಲ, ಎಷ್ಟೋ ಹೊತ್ತಾದ್ಮೇಲೆ ಇಲ್ಲಿ ಕೆಳಗಡೆ ಸಿಕ್ತು ಗುರು. ಕಂಟಿನ್ಯೂ ಅಂತ ಫುಲ್ ಜೂಮ್ ಹಾಕಿ ಚೆಕ್ ಮಾಡಿಬಿಟ್ಟೆ ಮಾರಾಯ, ಸರಿನಾ? ಅದ್ರ ಮೇಲೆ ಒಂದ್ಸತಿ ಒತ್ತಿ ಬಿಡಿ, ಒತ್ತಿದ್ರಲ್ಲಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಬಟ್ ಇಲ್ಲೇ ಇರೋದು ಗುರು ಭಾಳ ತ್ರಾಸು. ಆ ದೇವರಾಣಗೂ ಎಲ್ಲನ ಪ್ಲಾಜಾ ಗೇಮ್ನವ್ರು ಸಿಕ್ಬಿಟ್ಟಿದ್ರೆ ತೊರೆ ಹೊಡೆದ್ಬಿಡ್ತಿದ್ದೆ ಮಾರಾಯ. ಎಷ್ಟೋ ಹೊತ್ತಿನ ತನಕ ವೆಯ್ಟ್ ಮಾಡಿಸುತ್ತೆ ಗೊತ್ತಾ ಲಿಂಕ್ ಓಪನ್ ಆಗೋದಕ್ಕೆ. ಇದ್ಯಾವುದೋ ಒಂದು ಪೇಜ್ ಬಂತು ಬಿಡು, ಅತ್ಲಾಗೆ ಏನೋ ಒಂದು ಹೋಗಿದೆ, ಅತ್ಲಾಗೆ ಅಂತಿಮ ಗಂಟೆಗೆ ಬಂದಿದ್ವಲ್ಲ ಅಂತ ಅನ್ಕೊಂಡೆ ಗುರು. ಇಷ್ಟೊಂದು ನನಗೆ ತಲೆನೋವು ಕೊಟ್ಟಿದ್ದೆ ಮಾರ ಮ್ಯಾಪು. ಏಟೋ ತನಕ ಡೌನ್ಲೋಡಿಂಗ್ ಗೊತ್ತಾ, ಎಷ್ಟೋ ತನಕ ತಿನ್ಕೊಂಡಂತಂದ್ರೆ ಅದು ಟೈಮ್ನ ನಾನು ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಅಂತ ಹೇಳ್ತಾನೇ ಇರುತ್ತೆ. ನಾನು ಕಾಯ್ತಾ ಇದ್ದೀನಿ ಕಾಯ್ತಾ ಇದ್ದೀನಿ ಅಂತಾನೆ ಇರ್ಬೇಕು ಗುರು. ಸ್ವಲ್ಪ ಭಾಳ ತಾಳ್ಮೆಯಿಂದ ಇರ್ಬೇಕಾಗತ್ತೆ ಗೈಸ್, ಸರಿನಾ? ನೋಡ್ತಿರ್ಬೋದು ನಾನು ನಿಮ್ಮ ಎದುರಿಗೆ ಟ್ರೈ ಮಾಡ್ತಿರೋದು. ಫಸ್ಟ್ ನಾನು ಹೆಂಗೆ ಡೌನ್ಲೋಡ್ ಮಾಡಿದ್ದೀನಿ ಅದೆಲ್ಲ ಹೇಳಿಕೊಂಡು ಕೊಡ್ತೀನಿ ನಿಮಗೆ, ಅದೇ ನಿಮಗೆ ತೋರಿಸ್ತಿದ್ದೀನಿ ಅಷ್ಟೇ. ಸರಿನಾ? ನೋಡ್ತಾ ಇರ್ಬೋದು, ಏಟ ತಕ ತಾಳ್ಮೆನೆ ಪರೀಕ್ಷೆ ಮಾಡ್ಬಿಟ್ಟಿದ್ದು, ಕೊನೆಗೆ ವೆಯ್ಟ್ ಮಾಡಿದೆ. ಸರಿನಾ? ನೋಡ್ತಾ ಇರ್ಬೋದು, ಇಲ್ಲಿ ಈಗ ಮೀಡಿಯಾ ಫೈರ್ ಲಿಂಕಿಗೆ ಬರಕ್ಕೆ ಅಷ್ಟೊಂದೆಲ್ಲ ಕಂಕಣ ಮೈಲಾರ ಕರ್ಕೊಂಬರೋದು ಬೇಕಿತ್ತ? ಅವ್ರು ಈಸಿಯಾಗಿ ಕೊಟ್ಟಿದ್ರೆ ಹಾಗೆ ಹೋಗೋದಲ್ವಾ? ಇದ್ರ ಮೇಲೆ ಕ್ಲಿಕ್ ಮಾಡ್ರಪ್ಪ. ಇಲ್ಲಿ ನೀಲಿ ಬಣ್ಣದ ಒಂದು ಕಾಣಿಸುತ್ತಲ್ಲ ಫೋಲ್ಡರ್, ಇದ್ರ ಹತ್ರ ಡೌನ್ಲೋಡ್ ಸಿಂಬಲ್, ಅದ್ರ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿ ಸಾಕು ಗುರು, ಮೀಡಿಯಾ ಫೈರ್ ಆಟೋಮೆಟಿಕ್ ಡೌನ್ಲೋಡ್ ಆಗುತ್ತೆ. 9 MBಗೆ 90 ಮೈಲ್ ದೂರ ನಡೆಸ್ಬಿಟ್ರು ಗುರು ಪ್ಲಾಜಾ ಗೇಮಿಂಗ್ನವರು. ಹೋಗಿ comment hockey, "This is too much for ದೊಡ್ಡ ಲಿಂಕ್ ಕೊಟ್ಟಿದ್ದಕ್ಕೆ" ಅಂತ. ಗುರು, ಇದೆಲ್ಲ ಆಯ್ತು, ಈಗೆಲ್ಲ ಅದು ಮ್ಯಾಟ್ರೆ ಬೇಡ ನಮಗೆ. ಗೇಮ್ ಹಾಕೋದು ಹೆಂಗೆ ಅಂತ ಹೇಳ್ಕೊಂಡು ಕೊಡು ಗುರು ಅಂತಂದ್ರೆ, ZH ಅವ್ರ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಬೇಕಾಗುತ್ತೆ. ದಯಮಾಡಿ ಎಲ್ಲರಿಗೂ ನಾನು ಲಿಂಕನ್ನು ಪ್ರೊವೈಡ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇಲ್ಲಿ ಗಂಟೆ ಯಾರ್ಯಾರು ವೀಡಿಯೋ ನೋಡಿದ್ದೀರಾ, ದಯವಿಟ್ಟು ವೀಡಿಯೋಗೆ ಲೈಕ್ ಮಾಡಿ, ಪಕ್ಕ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ಸರಿ ಗುರು, ಓಪನ್ ಮಾಡ್ಕೊಂಡು ಈಗ ಏನು ಮಾಡ್ಬೇಕು ಅಂತೆಲ್ಲ ಕೇಳ್ತಿರ್ಬೋದು ಗುರು. ಏನಿಲ್ಲ, ಇಲ್ಲಿ ಡೌನ್ಲೋಡ್ ಫೋಲ್ಡರ್ ನೋಡ್ಬೇಕಾಗುತ್ತೆ. ಯಾವುದೊಂದು ಕಾಲ್ ಬಂತು, ಹಂಗಾಗಿ ಕಟ್ ಮಾಡಿದೆ. ಮತ್ತೆ ಅದನ್ನೆಲ್ಲ ಕ್ಲಿಪ್ ಎಲ್ಲ ಮತ್ತೆ ಹೊಸ್ದಾಗಿ ಹಾಕೊಂಡು ಗುರು. ಈಗ ಡೌನ್ಲೋಡ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಿದ್ರೆ ಇಲ್ಲಿ ಇಷ್ಟೊಂದು ಫೋಲ್ಡರ್ ಇರ್ತವೆ. ಇದರಲ್ಲಿ ಏನಿಲ್ಲ, ಇಲ್ಲಿ ಕರ್ನಾಟಕ ಮ್ಯಾಪ್ ಅಂತ ಇರುತ್ತೆ. ಅದು ಕರ್ನಾಟಕ ಆಗಿಲ್ಲ, ಕರ್ನಾಟಕ ಆಗೈತೆ, ಕರ್ನಾಟಕ ಆಗೈತೆ. ಎಲ್ಲಿ ಬಿಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಒಂದು ಸತಿ ಕರ್ನಾಟಕ ಮ್ಯಾಪ್ ಮೇಲೆ ಒಂದ್ಸತಿ ಕ್ಲಿಕ್ ಮಾಡ್ರಪ್ಪ. ಕ್ಲಿಕ್ ಮಾಡಿ ರೀತಿ ಒಂದು ನಾಲ್ಕೈದು ಆಪ್ಷನ್ ಬರ್ತಾವೆ. ಅದ್ರಾಗ ಎರಡನೇ ಆಪ್ಷನ್ ಎಕ್ಸ್ಟ್ರಾಕ್ಟ್ here, ಅದ್ರ ಮೇಲೆ ಒಂದ್ಸತಿ ಟಚ್ ಮಾಡಿದ್ರೆ ಸಾಕು ಗುರು. ಇಲ್ಲಿ ಆಲ್ರೆಡಿ ಇಲ್ಲಿ ಬೆಳ್ಳಗಿರೋದೊಂದು ಕರ್ನಾಟಕ ಮ್ಯಾಪ್ ಮಾಡೋಂತ ಒಂದೆಲ್ಲ ಫೋಲ್ಡರ್ ಓಪನ್ ಆಗ್ಬಿಡುತ್ತೆ. ಬಿಳೇದಾಗ ಒಂದು ಬರುತ್ತೆ ಫೈಲ್. ಅದ್ರ ಮೇಲೆ ಒಂದ್ಸತಿ ಲಾಂಗ್ ಪ್ರೆಸ್ ಮಾಡ್ರಿ. ಡಿಸ್ಪ್ಲೇ ಮುರ್ಕೊಂಡು ಹೋಗೋಷ್ಟು ಪ್ರೆಸ್ ಮಾಡಕ್ ಹೋಗ್ಬೇಡಿ, ಸರಿನಾ ಗೈಸ್? ಇಲ್ಲಿ ಅದ್ರ ಮೇಲೆ ಪ್ರೆಸ್ ಮಾಡಿದ ಮೇಲೆ ಇಲ್ಲೊಂದು ಒಂದು ಐದಾರು ಹತ್ತು ಏನೋ ಆಪ್ಷನ್ಸ್ ಬರ್ತಾವಣ, ಅವೆಲ್ಲ ನಮಗೆ ಬೇಕಾಗಿಲ್ಲ. ಇಲ್ಲಿ ಕಟ್ ಅಂತ ಇಲ್ಲೊಂದು ಕತ್ರಿ ಸಿಂಬಲ್ ಐತಲ್ಲ ಗುರು, ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕಪ್ಪ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಹೆಂಗೆ ಆಟೋಮೆಟಿಕ್ ಆಗಿ ಅದು ಕಟ್ ಆಗಿರುತ್ತೆ. ಫಸ್ಟ್ ಮೇಲ್ಗಡೆ ಇಲ್ಲಿ ಡೌನ್ಲೋಡ್ ಅಂತ ಒಂದು ಆಪ್ಷನ್ ಇದೆ, ಕಾಣಿಸ್ತಿರ್ಬೋದಲ್ವಾ? ಮೇಲ್ಗಡೆ ಅಲ್ಲೊಂದು ಹೆಸರು ಕಾಣ್ತೈತೆ ನೋಡ್ರಿ, ಡೌನ್ಲೋಡ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡ್ರಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಫಸ್ಟ್ ಅಂತ ಕಾಣಿಸ್ತಿರ್ಬೋದು ನಿಮಗೆ ಡಿವೈಸ್ ಸ್ಟೋರೇಜ್ ಅಂತ. ನನ್ನ ಸ್ಟೋರೇಜ್, ನನ್ನ ಗೇಥು, ನನ್ನ ಮೊಬೈಲ್ ಎಲ್ಲಿಗೋ ಹೋಗ್ಬಿಟ್ಟೈತೆ ಸ್ಟೋರೇಜ್ ಮಾತ್ರ. ಸರಿ ಗೈಸ್, ಇದೆಲ್ಲ ಆಯ್ತು. ಈಗ ನೋಡ್ತಿರ್ಬೋದು, ಇಲ್ಲಿ ಬಸ್ ಸೀಡ್ ಅಂತ ಒಂದು ಫೋಲ್ಡರ್ ಹುಡುಕ್ಬೇಕಾಗುತ್ತೆ. ಕ್ಲೀನ್ ಹುಡ್ಕೊಳ್ರಿ, BUSSID bussid folder. ಅದ್ರ ಮೇಲೆ ಕ್ಲಿಕ್ ಮಾಡಿ ಈ ರೀತಿ ಒಂದು ಮೂರ್ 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 ಆಪ್ಷನ್ ಬರ್ತವೆ. ಅದರಲ್ಲಿ ಫಸ್ಟ್ನೇದೇ ರೀತಿ ನೋಡ್ಗುರು, ಫಸ್ಟ್ನೇದು ಮೋಡ್ಸ್ ಅಂತ, MODS mods. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ ಗೇಮಲ್ಲಿ ಇರ್ತಕ್ಕಂಥ ಎಷ್ಟೊಂದು ಗೇಮ್ನಾಗ ಇರ್ತಕ್ಕಂಥ ಮೋಡ್ಗಳೆಲ್ಲ ಬರ್ತವೆ. ಅದಾದ್ಮೇಲೆ ಇಲ್ಲಿ ಪೇಸ್ಟ್ ಮಾಡ್ಬೇಕಾಗುತ್ತೆ. ಪೇಸ್ಟ್ ಮಾಡಿದ್ಮೇಲೆ ಏನ್ ಮಾಡ್ಬೇಕಣ್ಣ, ಹೆಂಗಣ್ಣ ನಾವು ಗೇಮ್ ಆಡೋದು ಅಂತೆಲ್ಲ ಕೇಳ್ಬೋದು, ಸರಿನಾ? ಬನ್ನಿ, ಮತ್ತಿನ್ಯಾಕೆ ತಡ ಮಾಡ್ತೀರಾ? ನಾನು ಫುಲ್ ಇನ್ಫಾರ್ಮೇಶನ್ ಕೊಡ್ತೀನಿ. ನಾನು ಇರೋದು ನಿಮಗೋಸ್ಕರ, ನಿಮ್ಗಾಗಿನೇ ಇನ್ಫಾರ್ಮೇಶನ್ ಕೊಡೋದಕ್ಕೆ ಇರೋದು, ಸರಿನಾ ಗೈಸ್? ಗೇಮ್ನ ಓಪನ್ ಮಾಡ್ಬೇಕಾಗುತ್ತೆ. ಗೇಮ್ನ ಓಪನ್ ಮಾಡಿದ್ಮೇಲೆ ಮುಂದಕ್ಕೆ ಹೇಳ್ತೀನಿ, ವೆಯ್ಟ್ ಮಾಡ್ರಿ, ಸರಿನಾ? ಯಾಕಂತಂದ್ರೆ ನಾನು ಗೇಮ್ ಓಪನ್ ಮಾಡ್ತಾ ಇವನಲ್ಲ, ಸರಿನಾ ಗುರು? ಗೇಮ್ ಓಪನ್ ಆಯ್ತು, ನೋಡ್ತಿರ್ಬೋದು. ಗೇಮ್ ಏನು ಲ್ಯಾಗ್ ಏನು ಆಗ್ತಿಲ್ಲ. ನಾನು ಕರ್ನಾಟಕ ಟ್ರಾಫಿಕ್ ಹಾಕೊಂಡಿದ್ದೀನಿ, ಸರಿನಾ ಗುರು? ಈಗ ಗೇಮ್ ಓಪನ್ ಮಾಡಿದೆ. ಹೆಂಗ್ ಗುರು ನಾವು ಗೇಮ್ ಪ್ಲೇ ಆಡೋದು ಅಂತ ಕೇಳ್ಬೋದು. ಏನ್ ಜಾಸ್ತಿ ಏನ್ ತಲೆನೋವಿಲ್ಲ ಮಾರಾಯ. ಫಸ್ಟ್ಗೆ ಹೋಗ್ಬೇಕು, ಏನೇನೋ ಮಾಡ್ಬೇಕು ಅಂತೆಲ್ಲ ಹೇಳ್ತೀನಿ. ಬಟ್ ಅದನ್ನ ನಿಧಾನ ಕೇಳ್ಬೇಕಲ್ಲ, ನಿಮಗೆ ನಿಧಾನ ಕೇಳಿದ್ರೆ ಅಷ್ಟೇ ಅರ್ಥ ಆಗೋದು ಅಂತೇಳಿ ಸ್ವಲ್ಪ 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 ಹಿಂದಕ್ಕೆ ಕೊಡ್ತೀನಿ, ಸರಿನಾ? ಪ್ಲಾಜು ಈಗ ಮೋಡ್ಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಅಲ್ಲಿ ಕೆಳಗಡೆ ಇಲ್ಲಿ ಮೋಡ್ಸ್ ಅಂತ ಇರುತ್ತೆ ನಾಲ್ಕು ಆಪ್ಷನ್ ಅಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಮ್ಯಾಪ್ ಅಂತ ಒಂದು ಸೆಕ್ಷನ್ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಗುರು, ಮ್ಯಾಪ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಇನ್ನೊಂದ್ಸತಿ ಹೇಳಿದೀನಿ ಸರಿನಾ. ಮ್ಯಾಪ್ ಅನ್ನ ಒಂದು ಸೆಲೆಕ್ಟ್ ಮಾಡ್ಕೊಂಡು ಪ್ಲೇ ಅಂತ ಒತ್ತಿಬಿಟ್ರೆ ಗೇಮಲ್ಲಿ ನಾ ಬಂದೆ ಇನ್ನಿಲ್ಲಿ ಅಂತ ಆಡ್ತಾನೇ ಇರ್ಬೋದು ಮಾರೆ. ಮಸ್ತ್ ಐತೆ ಗುರು, ಎಂಜಾಯ್ಮೆಂಟಿಗೆ ಅಂತೂ ಕರ್ನಾಟಕ ಟ್ರಾಫಿಕ್ ಮ್ಯಾಪ್ ಮಸ್ತ್ ಐತೆ. ಈ ಮಂಗಳೂರು ಸ್ಟೈಲು ಫೀಲ್ ನ ಕೊಡುತ್ತೆ ಗುರು, ಮಂಗಳೂರು ಮ್ಯಾಪ್ ಅಂತಾನೆ ಹೇಳ್ಬೋದು ಇದು. ನಾನು ಅಷ್ಟದು ನಾನು ಮಂಗಳೂರು ಮ್ಯಾಪ್ ಅಂತೆಲ್ಲ ಹೇಳಲ್ಲ, ಬಟ್ ಕರ್ನಾಟಕ ಮ್ಯಾಪ್ ಎಲ್ಲ ಅವ್ರ ಹೆಸರು ಕೊಟ್ಟಿರೋದು, ಹಂಗಾಗಿ ಕರ್ನಾಟಕನೇ ಯೂಸ್ ಮಾಡ್ಕೊತೀನಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಏನಾರ ಒಂದು ಹೊಸ ಹೊಸ ಹೆಸರೆಲ್ಲ ಇಡೋಣ, ನಮ್ಮ ಎಲ್ಲ ಬೇರೆಯವರೆಲ್ಲ ಇಡ್ತಾವ್ರೆ ಸರಿನಾ. ಓಕೆ, ಇಲ್ಲಿ ಗಂಟ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Okay, bye bye, see you.